ಅಶೋಕರ ಈ ಕಡೆ ತೋರಿ, ನೀವು ಬರ್ರಿ, ಗಣಪತಿ ಬರಲ್ಲ.
ನಾ ಬಂದೆ. ಈ ಕಡೆ ಕೊಡ್ರಿ.
ಇಲ್ಲ, ಆ ಕಡೆ ಸರ್ ಅಂದ್ರೆ ನಾನು ಬರ್ತಾರಲ್ಲ. ಏನು ಧ್ವನಿಯನ್ನು ಉಳಿದಿಲ್ಲ, ಸ್ವಲ್ಪ ಧ್ವನಿ ಉಳಿದೈತಿ. ಅದ ಧ್ವನಿಯಾಗ ಈಗ ನಾವು ಒದರ್ಬೇಕಷ್ಟೇ, ಮತ್ತೇನಿಲ್ಲ. ಹೌದಾ? ಸರಿ, ಇರುವಂಥ ವಿಚಾರವನ್ನು ಹೇಳ್ತಿದ್ದೀನಿ. ಈಗಾಗಲೇ ಕಳೆದ ರಾಜ್ಯದಲ್ಲಿರ್ತಕ್ಕಂಥ ಬಹುತೇಕ ಜನರಿಗೆ ಗೊತ್ತಿರುವಂಥ ವಿಷಯವೇ ಏನು, ಮಾದನಾಯಕನ ಹಳ್ಳಿಯ ಅಲ್ಲಿರ್ತಕ್ಕಂಥ ಮಾದನಾಯಕನ ಹಳ್ಳಿಯ ಸುತ್ತಮುತ್ತಲು ಇರ್ತಕ್ಕಂಥ ರೈತರಿಗೆ ಅನ್ಯಾಯ ಆಗಬಾರ್ದು, ರೈತರಿಗೆ ಏನಪ್ಪ ನೇರವಾಗಿ ರೈತರು ಬಂದು APMCಗಳ ಮೂಲಕ ಮಾರಾಟವನ್ನು ಮಾಡ್ತಾಯಿದ್ರು. ತಾವು ಬೆಳೆದಂಥ ಏನು ಏನು ವಸ್ತುಗಳಿದಾವ ಅವನ್ನ ಮಾರಾಟ ಮಾಡುವಂಥ ಕೆಲಸಗಳನ್ನು ಮಾದನಾಯಕನ ಹಳ್ಳಿಯ ಭಾಗದಲ್ಲಿರ್ತಕ್ಕಂಥ ರೈತರು ಮಾಡ್ತಾಯಿದ್ರು. ಅದನ್ನು ಅಲ್ಲಿರ್ತಕ್ಕಂಥ ದಲ್ಲಾಳಿಗಳು, ಮಧ್ಯವರ್ತಿಗಳು, APMCಯ ಏಜೆಂಟರು ಇರ್ತಕ್ಕಂಥವ್ರು, ಅವ್ರ ಜೊತೆ ಏನಪ್ಪ ಅಂದ್ರೆ ಶಾಮೀಲಾಗಿರ್ತಕ್ಕಂಥ ಪೊಲೀಸರನ್ನು ಅವ್ರು ಒಂಥರ ರೌಡಿಗಳಿದ್ದಂಗೆ. ರೌಡಿಗಳು ನಿಜವಾಗ್ಲೂ ರೌಡಿತನ ಬಿಟ್ಟಾರ, ಆ ಸ್ಥಾನವನ್ನು ಇವ್ರು ತುಂಬಿಕೊಂಡಿದ್ರು ಅಷ್ಟೇ, ಮತ್ತೇನಿಲ್ಲ. ಈಗ ರೈತರಿಗೆ ಆಗ್ತಕ್ಕಂಥ ಮಧ್ಯವರ್ತಿಗಳಿಂದ ಆಗ್ತಕ್ಕಂಥ ಕೆಲವೊಂದಷ್ಟು ಏನು ಏಜೆಂಟರಿಂದ ಆಗ್ತಕ್ಕಂಥ ತೊಂದರೆಗಳನ್ನು ತಪ್ಪಿಸಬೇಕು ಮತ್ತು ಅಲ್ಲಿ ಏಜೆಂಟ್ಗಳ ಹಾವಳಿ ತಪ್ಪಿಸಬೇಕು, ರೈತರಿಗೆ ಒಂದಿಷ್ಟು ಒಳ್ಳೇದಾಗಲಿ ವಿಚಾರ ಇಟ್ಟುಕೊಂಡು ಆ ಭಾಗದ ನಮ್ಮ ಪಕ್ಷದ ಕಾರ್ಯಕರ್ತರು APMCಯಲ್ಲಿ ದಲ್ಲಾಳಿಗಳು ತಗೋ ಕಮಿಷನ್ನ ಕಡಿಮೆ ಮಾಡ್ಬೇಕು ಅಂತೇಳಿ ಒಂದಿಷ್ಟು ಹೋರಾಟವನ್ನು ಮಾಡಿದ್ರು. ಆ ಒಂದು ಕಾರಣಕ್ಕೋಸ್ಕರವಾಗಿ ಏನು ಎಂಜಲನ್ನ ತಿಂದಂಥ ಕೆಲವೊಂದು ಅಧಿಕಾರಿ ವರ್ಗದವರು ಇರ್ತಾರೆ. ಯಾಕೆ ಈ ವಿಷಯವನ್ನು ಹೇಳ್ತೀನಿ ಅಂದ್ರೆ, ಯಾರು ಆಮಿಷಕ್ಕೆ ಒಳಗಾಗಿರ್ತಾರೆ ಆ ವ್ಯಕ್ತಿಗಳೇನಪ್ಪ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಹಿಡ್ಕೊಂಡು ಹೋಗಿ 3 ಜನರನ್ನ ಸ್ಟೇಷನ್ದಲ್ಲಿ ಇಟ್ಕೊಳ್ತಾರೆ. ಇದನ್ನ ಪ್ರಶ್ನಿಸಿ ಯಾಕೆ ನೀವು ನಮ್ಮ ಪಕ್ಷದ ಕಾರ್ಯಕರ್ತರನ್ನ ನಿಮ್ಮ ಸ್ಟೇಷನ್ದಲ್ಲಿ ಇಟ್ಕೊಂಡಿದ್ರಿ ಯಾಕೆ ಅಂತ ಕೇಳಕ್ಕೆ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷ ಅಂತ ರಘು ಜಾಣಗೇರಿ ಅವರು ಅಲ್ಲಿ ಹೋಗ್ತಾರೆ. ಹೋದ ಸಂದರ್ಭದಲ್ಲಿ ಅವರು ಮತ್ತು ಪಕ್ಷದ ಹಲವಾರು ಕಾರ್ಯಕರ್ತರ ಮೇಲೆ ಯಾವ ತರ ಅಂದ್ರೆ ಮುಗಿ ಬೀಳ್ತಾರೆ ಅಂದ್ರೆ, ಒಂದು ತರಕ್ಕೆ ನೋಡಿದ್ರೆ ಬ್ರಿಟಿಷರು ಒಂದು ಕಾಲದಲ್ಲಿ ಬಹಳಷ್ಟು ಏನಪ್ಪಾ ಅಂದ್ರೆ ಗೌರವ ಜೀವನ ನಡೆಸ್ಕೊಳ್ಳೋಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು ಅನ್ಸುತ್ತೆ ಬ್ರಿಟಿಷರು. ಬ್ರಿಟಿಷರ ಮನಸ್ಥಿತಿಯ ಅವ್ರಕ್ಕಿಂತ ಹೀನಾಯ ಮನಸ್ಥಿತಿ ಅವ್ರದ್ದು, ಅಷ್ಟು ಕೆಟ್ಟ ಮನಸ್ಥಿತಿಯ ಮತ್ತು ಒಂದು ಸೈಕ ಎಂತ ಹಿಟ್ಲರ್ ಮನೆ ಮುಸಲ್ಮಾನ್ ಚಲೋ ಐತೆ ಒಂದು ಲೆಕ್ಕಕ್ಕವ, ಹೌದಾ? ಈತನಿಗೆ ಹೆಂಗಂದ್ರೆ ನನ್ನ ಮೈ ಮೇಲೆ ಕೈ ಏನಂತಾರಲ್ಲ, ಒಂಥರಕ್ಕೆ ಕಾಕಿ ಬಟ್ಟಿ ಹಾಕಿದನಿ, ನನ್ನಿಂದ ಒಬ್ಬ ಕಳ್ಳ ರಾಜಕಾರಣಿ ಇದ್ದಾನೆ, ಈ ರಾಜ್ಯದಲ್ಲಿ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನಗೇಡಿ ಕಳ್ಳ ಕದಿಮಾಗಿರ್ತಕ್ಕಂಥ DK Shivakumar ನಿಂದಿದ್ದಾನೆ, ನನಗೇನು ಮಾಡೋಕ್ಕಾಗಲ್ಲ ಅನ್ನುವಂಥ ಕೆಟ್ಟ ಮನಸ್ಥಿತಿಯ ಕೋಟಾನುಗಟ್ಟಲೆ ದುಡ್ಡು ಗಳಿಸಿರ್ತಕ್ಕಂಥ ಅಲ್ಲಿ ಇರ್ತಕ್ಕಂಥ ಪೊಲೀಸ್ PSI ಆಗಿರ್ತಕ್ಕಂಥ ಮುರಳೀಧರ್ ಅಂತಕ್ಕಂಥ ಏನು ಅಸ್ವಸ್ಥ ಮನಸ್ಸಿನ ಮಾನಗೇಡಿ ಆತ ಏನಪ್ಪ ಅಂದ್ರೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರ ಮೇಲೆ ಅವ್ರನ್ನ ದಬ್ಬಾಳಿಕೆ ಮಾಡಿ ಏನು ಕಾರ್ಯಕರ್ತನ ಸ್ಟೇಷನ್ ಇಟ್ಕೊಂಡು ಅವಮಾನಗೊಳಿಸುವಂಥ ಕೆಲಸವನ್ನ ಮಾಡ್ತಾರೆ. ಇದು ನಾವು ಇಡೀ ರಾಜ್ಯದಲ್ಲೇ ಪಕ್ಷವನ್ನು ಕಟ್ಟಿ ಇಲ್ಲಿಗೆ ಏನು 2019ರಲ್ಲಿ ಪಕ್ಷ ಕಟ್ಟದಾಗ ನಾನು ಆರಂಭದಲ್ಲಿ ಬಂದಂಥವನು.
ಆರಂಭದಲ್ಲಿ ಬಂದು ಇಲ್ಲಿವರೆಗೂ ಏನಪ್ಪಾ ಅಂದ್ರೆ ಸಾವಿರ ಹತ್ತತ್ರ ಏನಂದ್ರೆ KRS ಪಕ್ಷದ ಮೇಲೆ 200ರಿಂದ 300 ಕೇಸ್ಗಳಿದ್ದಾವೆ. 300 ಕೇಸ್ಗಳಿದ್ದರೂ ಸಟಗೆ ಇಲ್ಲಿವರೆಗೂ ಅಂಜಿಲ್ಲ, ಅಳಕಿಲ್ಲ, ಸೈನಿಕರ ಸಂಖ್ಯೆ ಕಡಿಮೆ ಆಗಿಲ್ಲ, ಕಡಿಮೆ ಆಗುದಿಲ್ಲ. ಯಾಕಂದ್ರೆ ಪಕ್ಷಕ್ಕೆ ಬರುವಂತವ್ರು ಯಾರು ಹಿಡಿದು ತಂದು ಬರತಕ್ಕಂಥ ಕಾರ್ಯಕರ್ತರಲ್ಲ. ಇಲ್ಲಿ ಬರುವವರು ಹಿಂದೆ ಏನಪ್ಪಾ ಅಂದ್ರೆ ಏನು 1947ರ ಪೂರ್ವದಲ್ಲಿ ಬ್ರಿಟಿಷ್ ಜೊತೆ ಹೋರಾಟ ಮಾಡಿ ಸ್ವತಂತ್ರವನ್ನು ತಂದುಕೊಳ್ಳಕ್ಕ ಏನು ಕಾರಣೀಭೂತರ ಅಂತ ನಮ್ಮಜ್ಜ ನಿಮ್ಮಜ್ಜ ಮುತ್ತಜ್ಜರು ಏನಪ್ಪಾ ಅಂದ್ರೆ ಅಂತ ಅವಕಾಶ ಪಡೆದಿದ್ರು. ಇವತ್ತು ನಮಗಂತ ಅವಕಾಶ ಇಲ್ಲ. ಸ್ವತಂತ್ರಕ್ಕಾಗಿ ಹೋರಾಡಬೇಕು, ನಾವು ಏನಾದ್ರೂ ಮಾಡಬೇಕು ಅಂದ್ರೆ ಅಂತ ಅವಕಾಶ ಇಲ್ಲ. ಆ ಒಂದು ನಾವು ಇವತ್ತು ನಮಗೊಂದು ಪುಣ್ಯ ಇದು. ನಮ್ಮ ಅಜ್ಜ ಮಾಡಿದಂಥ ತ್ಯಾಗ ಬಲಿದಾನಗಳನ್ನ ಇವತ್ತು KRS ಪಕ್ಷದ ಹಳದಿ ಸೈನ್ಯ ಹಾಕೊಂಡು ನಾವು ಯಾರ ವಿರುದ್ಧ ಹೋರಾಟ ಮಾಡ್ತೀವಿ ಅಂದ್ರೆ ನಮ್ಮ ವಿರುದ್ಧ ನಾವು ಮಾಡ್ಬೇಕೈತಿ. ಯಾರು ಅಂದ್ರೆ ಯಾರು ಅವ್ರು? ಹೌದಾ? ಎಲ್ಲ ಇಲಾಖೆಯಲ್ಲಿ 42 ಇಲಾಖೆಯಲ್ಲಿ ಕಳ್ಳರು ಕದಿಮರು ಅವರೇ ಕೂತ್ಕೊಂಡರು. ಮತ್ತೆ ಬಹುತೇಕ ಆ ಥರ ಜನ ಇರುವುದಿಲ್ಲ. ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಅಂದ್ರೆ ಅಲ್ಲಿ 100 ಜನ ಸಿಬ್ಬಂದಿಗಳಿದ್ರೆ 100 ಜನರಲ್ಲಿ ಬಹುತೇಕ 93% ಚಲೋನೇ ಇರ್ತಾರೆ. ಒಂದು 7 ಜನ 6-7 ಜನ ಬರೀ ಕೆಲಸನೇ ಇದೆ. ಅವ್ನು PSIನ ಹಂಚ್ಕೋಬೇಕು, CPIನ ಹಂಚ್ಕೊಳ್ಬೇಕು, ಅವನೇನು ಚೇಲಾಗಿ ಹೋಗೋದು, ಅವ್ನ ಕಡೆ ಏನಪ್ಪ ಅಂದ್ರೆ ಮಂತ್ಲಿ ಹಿಂದಿಂದ ಇದು ಬಾಕ್ಲಿ ಕೊಡೋದು ಮಾಡೋದು. 93% ಏನಪ್ಪ ಜನ ಒಳ್ಳೆ ಜನನೇ ಇದ್ದಾರೆ. ಯಾಕಂದ್ರೆ ನನ್ನ ತಂಗಿನೂ DYSP ಅದಾಳ, ನಾನು ನನ್ನ ತಂಗಿನೇ DYSP ಅದಾಳ. ನನಗೆ ಗೊತ್ತಿದೆ ಇಲಾಖೆಯಲ್ಲಿ ಒಳಗಡೆ ಇರುವಂಥ ಎಲ್ಲ ವಿಚಾರಗಳು ನನಗೆ ಗೊತ್ತಿದ್ದಾವೆ. ಯಾಕಂದ್ರೆ ದೊಡ್ಡ ಮಟ್ಟದ ನನ್ನ ಗೆಳೆಯರು ಒಂದು 20-30 ಜನ ತಹಶೀಲ್ದಾರ್ ಇದ್ದಾರೆ, ನನ್ನ ಗೆಳೆಯರು ಆತ್ಮೀಯರು ಬಹಳಷ್ಟು ಜನ ಇದ್ದಾರೆ. ಹಾಗಾಗಿ ಇಲಾಖೆ ದೊಡ್ಡ ಮಟ್ಟದ ಕುಳಗಳು ಹೇಗೆಲ್ಲ ವರ್ತನೆ ಮಾಡ್ತವೆ, ತಳ ಹಂತದ ಪೊಲೀಸ್ ಅಧಿಕಾರಿಗಳನ್ನ ಹೇಗೆಲ್ಲ ಯೂಸ್ ಮಾಡಿಕೊಂಡು ಮೈಮೇ ಬಂದ್ರೆ ಅವ್ರನ್ನ ದುಬುಕ ತಗೊಂಡು ಸೈಡ್ ಸೈಡ್ ಸಾರ್ ಬರ್ತಾರೆ ಕಲಾಸ್. ಇಷ್ಟು ಕೆಟ್ಟ ಮನಸ್ಥಿತಿಯಲ್ಲಿ ಇದ್ದಾರೆ. ಹೌದಾ? ಹೀಗಾಗಿ ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಆದಂತಹ ಹಲ್ಲೆಯನ್ನ ಖಂಡಿಸಿ ಇವತ್ತಿಗೆ 10 ದಿನ ಆಯ್ತು, ನಿನ್ನೆ 9 10 ದಿನ ಆಯ್ತು. 31 ಜಿಲ್ಲೆಗಳಲ್ಲಿ ನಾವು ಇದನ್ನ ಜನರಿಗೆ ಎಚ್ಚರಗೊಳ್ತಿದ್ವಿ. ಮಾನ್ಯ ಏನು ಗೃಹ ಮಂತ್ರಿಗಳಾಗಿರ್ತ ಪರಮೇಶ್ವರ್ ಅವರು ಏನು ಬಹಳ ಹಿರಿಯರಿದ್ದೀರಿ, ಒಂದಿಷ್ಟು ಅನುಭವಸ್ಥರಿದ್ದೀರಿ, ಇಂಥವ್ರನ್ನ ಒಂದಿಷ್ಟು ತಾವು ತಕ್ಕ ಮಟ್ಟಿಗೆ ಶಿಕ್ಷೆ ಕೊಡಿಸ್ರೆ ಅಥವಾ ಅಮಾನತುಗೊಳಿಸ್ರೆ ಮುಂದೆ ಬರುವಂಥ ಜನ ಈ ಥರ ನಡ್ಕೊಳ್ಬಾರ್ದು, ಕಾನೂನನ್ನ ಚೌಕಟ್ಟಿನಲ್ಲಿ ನಾವೆಲ್ಲ ಇರಬೇಕು ಅನ್ನುವಂಥ ವಿಚಾರ ಅವ್ರಿಗೆ ಬರ್ತೈತಿ. ಹಾಗಾಗಿ ಮಾನ್ಯ ಗೌರವಂತ ನಾನು ಗೃಹ ಸಚಿವರಲ್ಲಿ ಕೇಳ್ಕೊಳ್ತೀನಿ ಕೈ ಮುಗಿದು, ತಾವು ಹಿರಿಯರಿದ್ದೀರಿ, ಹಾಗಾಗಿ ಏನಪ್ಪ ಅಂದ್ರೆ ನೀವು ಜನ ಅಂತಾರೆ ಏನು ಮಾತಾಡೋದಿಲ್ಲ ಮಾಡೋದಿಲ್ಲ ಅಂತ ಹೇಳಿ, ಅದೇನೋ ಇರಲಿ ನಿಮ್ಮ ವ್ಯಾಪ್ತಿಯೊಳಗೆ ನೀವು ಒಂದಿಷ್ಟು ಒಳ್ಳೆ ಕೆಲಸ ಮಾಡ್ತಿದ್ರಿ. ಹಾಗಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೀನಿ, ದಯವಿಟ್ಟು ಏನು ಮುರಳೀಧರ ಮತ್ತು ಇವ ಯಾವ ನರೇಂದ್ರ ಬಾಬು, ಇವನು ಯಾವ ಬಾಡಿ ಆಡಿ ಬಾಬು ಇದ್ದಂಗೆ ಅದಾನ ಒಂಥರ. ಈ ಬಾಬು ಏನಪ್ಪ ಅಂದ್ರೆ ಆ ಒಂದು ಏನಪ್ಪ ಹೆಲ್ಮೆಟ್ಗೆ ಏನಪ್ಪ ಫೈನ್ ಹಾಕ್ತಾರೆ. ಯಾವ ಥರ ಫೈನ್ ಹಾಕ್ತಾರೆ ಪುಣ್ಯಾತ್ಮ ಅಂದ್ರೆ? ಸರ್ ನಮಸ್ಕಾರ, ಮನೆಗೆ ತೊಗೊಳಕ್ ಬಂದಿರಾ? ಹಾಂ ಆಯ್ತು, ಒಂದೆರಡು ನಿಮಿಷ ಏನಪ್ಪ ಅಂದ್ರೆ ಹೌದಾ ಮುಗಿಸ್ಬಿಡೋಣ ಸರ್. ಹೌದಾ ಸರಿ,
ಸರ್, ಮನವಿ ಕೊಟ್ಟು ಬಿಡ್ರಿ ತಾವು.
ಅಲ್ಲಿ ವಿಸಿ ಸಾಹೇಬ್ರು ವಿಸಿ ತೊಗೊಳತ್ತಾರ ಅದು.
ಹಾಂ ಹೌದ್ರಿ ಸರ್, ಆಯ್ತು ಒಳ್ಳೇದು. ಅವರು ಯಾರು ನಮ್ಗೆ ಗೊತ್ತಾಗ್ಲಿಲ್ಲ.
AC ಸಾಹೇಬ್ರು.
AC ಸಾಹೇಬ್ರು ಬಂದಿರಿ, ಒಳ್ಳೆ ಒಳ್ಳೆ ಆಯ್ತು. ಅದು ಮನೆ ತೋಟಪ್ಪ, ನಾವು ನಂತರದಲ್ಲಿ ಮಾತಾಡ್ತೇವೆ. ಅವ್ರ ಅಧಿಕಾರಿಗಳು ಅವ್ರ ಮೀಟಿಂಗ್ದಲ್ಲಿ ಇದ್ದಾರೆ, ನಾವು ಅವ್ರಿಗೆ ಎಲ್ಲರಿಗೆ ತೊಂದರೆ ಮಾಡೋ ಉದ್ದೇಶ ಇಲ್ಲ. ನಮ್ಮ ವಿಚಾರ ಅಂದರೆ ಒಂದಿಷ್ಟು ಸುಸೂತ್ರವಾಗಿ ನಡೀಲಿ ಅನ್ನುವಂಥ ವಿಚಾರ. ಅಧ್ಯಕ್ಷರು ಬರ್ರಿ, ಹಾಂ ಹಾಂ ಬರ್ರಿ, ಜಿಲ್ಲಾಧ್ಯಕ್ಷರು ಬರ್ರಿ, ಗಣಪತಿ ಅವ್ರು ಬರ್ರಿ. ಅಲ್ಲ, ಇದು ಮನವಿ ಪತ್ರವನ್ನು ಮೊದಲು ಓದಕ್ಕಂತ ಕೊಟ್ಬಿಟ್ಟು ಒಂದಿಷ್ಟು ವಿಚಾರಗಳನ್ನು ಏನು ಆಗಲೇ ಆಲ್ರೆಡಿ ಒಂದು ವಿಷಯಗಳನ್ನ ಹೇಳ್ತಿದ್ದೆ, ಮಧ್ಯದಲ್ಲಿ ಏನಂತಾರಲ್ಲ ಅಡ್ವರ್ಟೈಸ್ ಬಂದಂಗೆ ಬೇರೆ ಬೇರೆ ಆಯಿತು, ಹಾಗಾಗಿ ಮತ್ತೆ ಆರಂಭ ಮಾಡ್ತಿದ್ದೇನೆ. ಹೌದಾ?
ಈಗ ನಾನು ಒಂದಿಷ್ಟು ವಿಚಾರಗಳನ್ನು ತಿಳಿಸ್ಬೇಕು. ಅದು ನಮ್ಮ ಇದು ಏನು ಮಾದನಾಯಕನಹಳ್ಳಿಯಲ್ಲಿರ್ತಕ್ಕಂಥ ಒಬ್ಬರು ಇಬ್ಬರು ಅಂತಲ್ಲ, ಇದೇ ಥರಕ್ಕೆ ಏನಪ್ಪ ಅಂದ್ರೆ ಬೇರೆ ಬೇರೆ ಠಾಣೆಗಳಲ್ಲೂ ಬೇರೆ ಬೇರೆ ಥರ ಮನಸ್ಥಿತಿ ಇರ್ತಕ್ಕಂಥ ಕೆಲವೊಂದಿಷ್ಟು ಜನ ಇರ್ತಾರೆ. ಅದರ ಜೊತೆಯಲ್ಲಿ ಒಳ್ಳೆ ಕೆಲಸ ಮಾಡುವಂಥ ಪೊಲೀಸ್ ಅಧಿಕಾರಿಗಳು ಸದ್ಯಕ್ಕೆ ನಮ್ಮ Karnataka ದಲ್ಲಿ ಇದ್ದಾರೆ. ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ತಳ ಹಂತದ PCಗಳು ಸದ್ಯಕ್ಕೆ ಈ ರಾಜ್ಯದಲ್ಲಿ ಸಾವಿರಾರು ಜನ ಇದ್ದಾರೆ. ಆದರೆ ಮೇಲ್ವರ್ಗದವರು ಒಂದು ಸ್ವಲ್ಪ ಏನೋ ಒಂಥರಕ್ಕಿದೆ. ನನಗೆ ಇತ್ತೀಚೆಗೆ ಇವತ್ತು ನಡೆದ ಘಟನೆಯನ್ನು ನಾನು ಹೇಳ್ಕೋಬೇಕು ಅನ್ನುವಂಥ ವಿಚಾರ. ಈಗ ನಾವು ನಮಗೆ ಬಂದೋಬಸ್ತಿಗೆ ಏನಪ್ಪ ಅಂದ್ರೆ ಇನ್ನೇಗ ಸಿದ್ದೇಶ್ವರ ಗುಡಿ ಹತ್ರ ಬಂದೋಬಸ್ತಿಗೆ ಕಳಿಸಿದ್ರು, ಯಾರೋ ನೋಡಿದೆ ನನ್ನ ಮುಖ ಒಬ್ಬರು. 3 ಜನ ಪೊಲೀಸ್ ಸಿಬ್ಬಂದಿಗಳಿದ್ರು. 3 ಜನರಲ್ಲಿ ಒಬ್ಬ ಕಳ್ಳ ಕದಿಮ. ಇದೇ Vijayapura ಜಿಲ್ಲೆಯಲ್ಲಿ ಕಳ್ಳರನ್ನ ಬಿಟ್ಟು ಬಸ್ ಸ್ಟ್ಯಾಂಡ್ದಲ್ಲಿ ಕಳುವು ಮಾಡಕ್ಕೆ ಹಚ್ಚಿ ಆ ಬಂದ ಕಳ್ಳರು ಕಳುವು ಮಾಡಿದ ವಸ್ತುಗಳಲ್ಲಿ ಅರ್ಧ ನನಗೆ ಪಾಲ ಅರ್ಧ ನಿನಗೆ ಪಾಲ ಅಂತ ಹೇಳಿ ಜನರ ಕೈ ಸಿಕ್ಕೊಂಡು ಆ ಜನ ಏನಪ್ಪ ಅಂದ್ರೆ ತಿಂದು ಸ್ಟೇಷನ್ ತಂದು ಹಾಕರು. ಸ್ಟೇಷನ್ದಾಗ ಕಳ್ಳರು ಹೇಳ್ಬಿಡ್ತಿರ್ತಾನೆ, ಸರ್ ಈ ಪೊಲೀಸ್ ಕಳು ಮಾಡಕ್ಕೆ ಹಚ್ಚಿದಾನ, ಅವನಿಗೆ ಅರ್ಧ ನನಗರ್ಧ ಪಾಲ ಅಂತ ಹೇಳಿ ಅವನ ಮ್ಯಾಗ ಕೇಸ್ ಐತಿ. ಅಂತ ಕಳ್ಳನ್ನು ನನಗೆ ಬಂದೋಬಸ್ತು ಕಳಿಸಿದ್ರು ಇವತ್ತು. ಅಂತ ಕಳ್ಳನ್ನು ಕಳಿಸ್ಯಾರ. ನಾನು ಏನಪ್ಪ ಅಂದ್ರೆ ಅವನ ಮುಖ ನೋಡಿಲ್ಲ, ಅವ್ರ ತಾಯಿ ಮುಖ ನೋಡಿಲ್ಲ, ಇಲ್ಲಿವರೆಗೆ ನನ್ನ ಮೇಲೆ ಅಡ್ರೆಸ್ ಶೀಟ್ ಹಾಕ್ಯಾನ. ಅಂತ ಕಳ್ಳನ್ನು ಇವತ್ತು ಬಂದೋಬಸ್ತ್ ಕಳ್ಸ್ಯಾರ ಅಂತ ಕಳ್ಳ ಪೊಲೀಸರು. ಅದು ಹೋಲ್ಬಿಟ್ರಿ. ಇಷ್ಟೆಲ್ಲ ಆದ್ಮೇಲೆ ಮೊನ್ನೆನೆ ಗ್ರಾಮೀಣ ಪೊಲೀಸ್ ಸ್ಟೇಷನ್ದಲ್ಲಿ ಆತ ಇದ್ದ ವ್ಯಕ್ತಿ 50,000 ರೂಪಾಯಿ ಲಂಚ ತೊಗೊಂಡು ಒಂದು ಹೆಣ್ಮಕ್ಳು ಬರ್ತಕ್ಕೆ ಹೇಳಿ ಠಾಣೆಯಿಂದ ಇದೇ ನಮ್ಮ SP ಸಾಹೇಬರು ಮಾನಗೇಡಿ 50,000 ಯಾಕೆ ತೊಗೊಂಡು ಅಂತ ಹೇಳಿ ಅವನನ್ನ ಏನು ಅಲ್ಲಿಂದ ತೆಗೆದು ಒದ್ದಕನು ಗಾಂಧಿ ಸ್ಟೇಷನ್ಗೆ ಹಾಕ್ಯಾರ. ಅಲ್ಲಿ ಮತ್ತೆ 50,000 ಐತಾನೆ ಹೆಣ್ಮಕ್ಳಿಂದ ಗಾಂಧಿ ಸ್ಟೇಷನ್ ಹಾಕ್ಯಾರ. ಇವ ಕಳ್ಳ ಅಶೋಕ್ ಮಿಂಚನಾಳ್ ಅಂತ ನನಗೆ ಬಂದೋಬಸ್ತ್ ಹಾಕ್ಯಾರ. ಇಡೀ ಜಿಲ್ಲೆಯಲ್ಲಿ ಕಳ್ಳ ಕದಿಮ ಅಂತ ಇರ್ತಕ್ಕಂಥ ವ್ಯಕ್ತಿ ಅಂತ ನಾಲಾಯಕ್ ಪೊಲೀಸ್ ಅಧಿಕಾರಿ ತಂದು ಇವತ್ತು ಬಂದೋಬಸ್ತ್ ಕಳ್ಸ್ಯಾರಿ. ಅವನ ಇರೋದು ಕಳ್ಳ. ಯಾವಾಗ ನಮ್ಮ ಹಿಂದಿನ ಕಿಶ 200 ರೂಪಾಯಿ ಇರ್ತಾವ, ಅದನ್ನ ಎಲ್ಲಿ ಕಳ್ಳು ಮಾಡ್ತಾನೆ ನಾನು ಚಿಂತೆ. ಯಾಕಂದ್ರೆ ನಮಗೆ ಪೆಟ್ರೋಲ್ ಹಾಕೋರು ಹಾಕಿಲ್ಲ. ನನಗೆ ಪ್ರಾಮಾಣಿಕ ಪೊಲೀಸ್ ಇದ್ದಾರೆ, ನಾನು ಒಪ್ಕೋತೀನಿ. ನಮಗೆ ಇವತ್ತು ಬಂದೋಬಸ್ತಿ ಕಳಿಸುವಂಥ ವ್ಯವಸ್ಥೆಯಲ್ಲಿ ಆದಂಥ ಅನುಭವ ಇವನ್ ಯಾಕೆ ಬಂದು ಮರ ಕೆಟ್ಟ ಕಳ್ಳ ನನ್ನ ಮಗ ಅಂತೇಳಿ. ಆ ಕಾಟ ಅಂತಂತ ಕಳ್ಳಲ್ಲವ. ಯಾಕಂದ್ರೆ ಸ್ವತಃ ಆತನಿಗೆ ಉಸುಕನ್ನ ಕಳ್ಳತನ ಮಾಡುವ ಹೊತ್ನಾಗ IG ಅವ್ರು ಬಂದು ಆತನ ಮೇಲೆ ಏನು ಮಾಡಿದ್ರು ಅಂದ್ರೆ ಸ್ವತಃ IGನೇ ಬಂದರು. IG ಬಂದು ಆತನ ಮೇಲೆ ಕ್ರಮ ತಗೊಂಡಿದ್ರು. ಇಲ್ಲಿ ಅಲ್ಲಮಿನ ಮಗಳು ನಡೀತಕ್ಕಂಥ ವೇಶ್ಯಾವಟಿಕೆ ದಂಧೆಗಳಿಗೆ ಮಂತ್ಲಿ ಮಂತ್ಲಿ ತಗೊಳ್ಳುವಂಥ ಮಾನಗೇಡಿ ಅಧಿಕಾರಿ ಆತ, ಹಪ್ತಾ ವಸೂಲಿ ಮಾಡವ. ಅದ ಉಪ್ಪಾರ ಏನು ಇದು ಉಪ್ಪಾರ ಪೊಲೀಸ್ PS ಇದ್ರು. ಪೊಲೀಸರನ್ನ ಇಕ್ಕಟ್ಟಿಗೆ ಚಿಕಿತ್ಸೆ ಮಾಡಿ ಅವ್ರಿಗೇನು ಅವ್ರಿಗೆ ಲಂಚದಲ್ಲಿ ಅವನೇ ಬ್ಲಾಕ್ ಮಾಡ್ದಂಥ ವ್ಯಕ್ತಿ ಅಂಥವನು ಇವತ್ತು ಬಂದೋಬಸ್ತ್ ಕಳ್ಸ್ಯಾರ. ಆತನ ಮೇಲೆ ಹತ್ತಾರು ಕೇಸುಗಳಿದಾವೆ. ಅವನನ್ನು ನನಗೆ ಇವತ್ತು ಬಂದೋಬಸ್ತ್ ಕಳ್ಸ್ಯಾರ. ನಾನು ನೋಡಿ ಗಾಬರಿಸಿದೆ, ಇದೇನು ಎಲ್ಲಿ ಹೋಯ್ತು ವ್ಯವಸ್ಥೆ ಅಂತೇಳಿ. ಹೀಗಾಗಿ ಇದೇ ನಮ್ಮಲ್ಲಿನೂ ಸಾಕಷ್ಟಿದೆ. ಹಾಗಾಗಿ ಇಂಥ ಮಾನಗೇಡಿ ಇರ್ತಕ್ಕಂಥ ಅಧಿಕಾರಿಗಳಿದ್ದಾರೆ, ಒಳ್ಳೆಯ ಅಧಿಕಾರಿಗಳಿದ್ದಾರೆ. ನಾವು ಈಗ Karnataka ರಾಷ್ಟ್ರ ಸಮಿತಿ ಪಕ್ಷದಿಂದ ತಮ್ಮಲ್ಲಿ ಆಗ್ರಹವನ್ನ ಮಾಡ್ಕೊಳ್ತಿದ್ದೀವಿ. ರಾಜ್ಯದಲ್ಲಿರ್ತಕ್ಕಂಥ ಗೃಹ ಮಂತ್ರಿಗಳಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜೊತೆಗೆ ಮೊನ್ನೆ ದಿನ ಬೆಳಗಾವಿಯ ನಮ್ಮ ಪಕ್ಷದ ಪದಾಧಿಕಾರಿಗಳು ಮನವಿಯನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಸಾಹೇಬ್ರೆ, ತಾವು ಕಾನೂನು ಬಲ್ಲವರು, ಕರಿಕೋಟನ್ನು ಹಾಕೊಂಡಂತ ವ್ಯಕ್ತಿ, LLB ಮುಗಿಸಿದಂಥವ್ರು, ನಮ್ಮ ಹಾಗೆ ವಕೀಲ್ ವೃತ್ತಿಯನ್ನು ಮಾಡುವವರು. ನಾವು ವಕೀಲ್ ವೃತ್ತಿ, ನಿಮ್ಮದು ವಕೀಲ್ ವೃತ್ತಿ, ಕಾನೂನನ್ನು ರಕ್ಷಣೆ ಮಾಡಬೇಕಾದ ನೀವು ನಿಮ್ಮ ಕೆಳಗಿನವರೇ ಕಾನೂನನ್ನು ಉಲ್ಲಂಘನೆ ಮಾಡಿದ್ರು ಯಾಕೆ ಕಣ್ಣು ಮುಚ್ಚಿ ಕುಳಿತಿದ್ರಿ ಪುಣ್ಯಾತ್ಮರೇ? ಹಾಗಾಗಿ ಕಾನೂನು ರಕ್ಷಣೆ ಮಾಡ್ತಕ್ಕಂಥ ತಾವುಗಳು ಏನು ಅಂಬೇಡ್ಕರ್ ಆಶಯ ಮೇಲೆ, ಸಂವಿಧಾನದ ಆಶಯ ಮೇಲೆ ತಾವು ಏನು ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿದ್ರಿ. ಹಾಗಾಗಿ ಏನು ಮೊದಲು ಏನು ಈ ಮುರಳೀಧರ್ ಅಂತಕ್ಕಂಥ ಮನುಷ್ಯ ಇದಲ್ಲ, ಕೆಟ್ಟ ಏನು ಒಂಥರಕ್ಕೆ ಅಸ್ವಸ್ಥ ಮನಸ್ಸು, ಅಸ್ವಸ್ಥ ಮನಸ್ಸು ಅಂದ್ರೆ ಆತನ ಮನಸ್ಸು ಬಹಳಷ್ಟು ಸರಿ ಇಲ್ಲಾರ್ದು. ಹಾಗಾಗಿ ಇವ ನರೇಂದ್ರ ಬಾಬು ಪುಣ್ಯಾತ್ಮ, ನಮ್ಮ ಪಕ್ಷದವ್ರು ಏನಪ್ಪಾ ಅಂದ್ರೆ ಹೆಲ್ಮೆಟ್ ಹಾಕೊಂಡಿದ್ದಾನೆ, ಎಲ್ಲ ಮಾಡಿದಾನೆ, ಹಿರಿ ವಯಸ್ಸಂದು ಆ ಮುತ್ತಂದು. ಏಯ್ ಹೆಲ್ಮೆಟ್ ಇಲ್ಲ, ನಿನ್ ಹೆಲ್ಮೆಟ್ ಇಲ್ಲ ಸರ್, ಇಲ್ಲಿದೆ ಸರ್, ತೋರಿಸ್ತಾನ ಅವ ಹೆಲ್ಮೆಟ್ ನೋಡಿ, ಇದ್ರ ಮ್ಯಾಗ ಆಯಸ ಇಲ್ಲ. ಅಲ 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 ಕಳ್ಳ, ಎಷ್ಟು ಪ್ರಾಮಾಣಿಕತೆ ನಿನಗ, ಆಯಸ ಇಲ್ಲ ಹಾಕ್ರೋ ಫೈನ್ ಇವನಿಗೆ. ಅದ್ರ ಕೂ ಹಾಕ ಕುಚ್ಚೋದ್ಯ, ಯಾಕಂದ್ರೆ ಕೊಟ್ಟು ಕೊಟ್ಟು ಬಂದಿರ್ತಾರ. ಈ ಹುದ್ದೆ ಬರ್ಬೇಕಾದ್ರೆ ಕೊಟ್ಟು ಕಾಲೇ ಬರುವಂತ ಯಾರು ಇಲ್ಲ, ಕೊಟ್ಟ ಬಂದಿರ್ತಾವ. ಪ್ರತಿ ಏನಪ್ಪ ಟ್ರಾನ್ಸ್ಫರ್ಗೂ ಏನಪ್ಪ ಕೊಟ್ಟು ಬರ್ತಾರಲ್ಲ, ನಾನು ಹೇಳ್ತೀನಿ ಬೇಕಾ ಸಾಕ್ಷಿ ಸಮೇತ. ಹೀಗಾಗಿ ಇಷ್ಟು ಕೆಟ್ಟ ಮನಸ್ಥಿತಿ ಇರ್ತಕ್ಕಂಥ ಈ ಮುರಳೀಧರ ಮತ್ತು ನರೇಂದ್ರ ಬಾಬು ಇಂಥ ಕೆಟ್ಟ ಹುಳುಗಳು ಪೊಲೀಸ್ ಇಲಾಖೆಯಲ್ಲಿ ಇರಬಾರ್ದು. ಇಂಥವ್ರನ್ನ ಇಟ್ಕೊಂಡು ಏನಪ್ಪ ಒಳ್ಳೆ ನಾಡನ್ನು ಹೇಗೆ ಕಟ್ತೀರಿ ನೀವು? ನಿಮಗೆ ಮಧುಕರ್ ಶೆಟ್ಟಿ ಅಂತವ್ರು ಆದರ್ಶ ಹೇಗಾಗ್ತಾರೆ? ಹಾಗಾಗಿ ಇಂಥ ಅಧಿಕಾರಿಗಳನ್ನ ಮೊದಲು ಅಮಾನತುಗೊಳಿಸಬೇಕು. ಅಮಾನತುಗೊಳಿಸೋದ್ರ ಮೂಲಕ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಏನು ಕೆಟ್ಟ ಹುಳುಗಳು ಇದಾವೆ, ಹೌದಾ ಸರಿ? ಸುಮಾರು 1,000 ಇದ್ರೆ 1,000ರಲ್ಲಿ ಒಂದು 10 ಜನ ಇದು ಇರೋರೆ, ಇಲ್ಲಿ ಅಲ್ಲೇ ಎಲ್ಲ ಇಲಾಖೆಯಲ್ಲಿ ಇರೋರೆ. ಆದರೆ ಈ ಇಲಾಖೆ ಸ್ವಲ್ಪ ಜಾಸ್ತಿ ಇದ್ದಾರೆ. ಹಾಗಾಗಿ ಇವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ Karnataka ರಾಷ್ಟ್ರ ಸಮಿತಿ ಪಕ್ಷದ Vijayapura ಏನು KRS ಪಕ್ಷದ ಏನು ತಂಡ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀವಿ. ದಯವಿಟ್ಟು ಸೂಕ್ತ ಕ್ರಮವನ್ನು ಕೈಗೊಳ್ತೀರಿ ಅಂತ ಹೇಳಿ ನಾವು ನಂಬಿದ್ದೀವಿ. ಸಂವಿಧಾನದ ಆಶಯಗಳಿಗೆ ಬದ್ಧರಾಗಿ ತಾವು ಒಂದಿಷ್ಟು ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಹೇಳಿ Karnataka ರಾಷ್ಟ್ರ ಸಮಿತಿ ಪಕ್ಷ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶರಣು ಶರಣಾರ್ಥಿ, ನಮಸ್ಕಾರ.
KRS ಪಕ್ಷಕ್ಕೆ, KRS ಪಕ್ಷಕ್ಕೆ.